ನಾಳೆಯಿಂದ ಹೊಸ ಸಂವತ್ಸರದ ಜೊತೆ ಹೊಸ ವರ್ಷಕ್ಕೆ ನಾವು ಕಾಲಿಡುತ್ತೇವೆ. ಹೊಸ ವರ್ಷದ ಮೊದಲ ದಿನ ನಾವು ಮಾಡುವ ಒಳ್ಳೆಯ ಕೆಲಸಗಳಿಂದ ದೇವರ ಅನುಗ್ರಹದಿಂದ ನಮಗೆ ದುಪ್ಪಟ್ಟು ಫಲ ಸಿಗುತ್ತದೆ. ಮಾಡುವ ಪೂಜೆಗೆ ತಕ್ಕ ಪ್ರತಿಫಲ ಸಿಗಬೇಕೆಂದರೆ ಕೆಲವು ತಪ್ಪುಗಳನ್ನು ಈ ದಿನ ಮಾಡಬಾರದು. ಯಾವ ಕೆಲಸ ಮಾಡಿದರೆ ಶ್ರೇಷ್ಠವೆಂದು ತಿಳಿಯೋಣ. ಈ ದಿನ ಎಣ್ಣೆಯನ್ನು ಹಚ್ಚಿಕೊಂಡು ಸೀಗೆಕಾಯಿ ಪುಡಿ ಬಳಸಿ ತಲೆ ಸ್ನಾನ ಮಾಡಬೇಕು. ಇನ್ನೊಂದು ಮುಖ್ಯ ವಿಚಾರವೆಂದರೆ ಒಂದೇ ದಿನ ಸೀಗೆ ಪುಡಿ ಎಣ್ಣೆಯನ್ನು ಮನೆಗೆ ತರಬಾರದು. ಹಾಗೆಯೇ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ತವರು ಮನೆಯಿಂದ ಸೀಗೆ ಪುಡಿ, ಚಿಗರೆ ಪುಡಿ ಅಥವಾ ಯಾವುದೇ ರೀತಿಯ ಎಣ್ಣೆಯನ್ನು ತರಬಾರದು. ಯುಗಾದಿ ಹಬ್ಬದ ದಿನ ಮಾವಿನ ಎಲೆಯ ತೋರಣವನ್ನು ಹಾಕಬೇಕು. ಧರ್ಮಗ್ರಂಥಗಳ ಪ್ರಕಾರ ಮನೆಯ ಮುಖ್ಯ ದ್ವಾರದಲ್ಲಿ ಮಾವಿನ ಎಲೆಗಳನ್ನು ಹಾಕುವುದು ಅತ್ಯಂತ ಮಂಗಳಕರ. ಇದರಿಂದ ಎಲ್ಲ ಶುಭ ಕಾರ್ಯಗಳು ಸುಗಮವಾಗಿ ಪೂರ್ಣಗೊಳ್ಳುತ್ತವೆ. ದುಷ್ಟಶಕ್ತಿಗಳು, ನಕಾರಾತ್ಮಕ ಶಕ್ತಿಗಳು ಕೂಡ ಶುಭ ಕಾರ್ಯಗಳಿಗೆ ಅಡ್ಡಿಪಡಿಸುವುದಿಲ್ಲ. ಪುರಾಣಗಳ ಪ್ರಕಾರ ಮಾವು ಹನುಮಂತನ ನೆಚ್ಚಿನ ಹಣ್ಣು. ಹಾಗಾಗಿ ಮಾವು ಮತ್ತು ಮಾವಿನ ಎಲೆ ಎಲ್ಲಿದೆಯೋ ಅಲ್ಲಿ ಹನುಮಂತನ ವಿಶೇಷ ಆಶೀರ್ವಾದ ಇರುತ್ತದೆ. ಆದರೆ ಪ್ಲಾಸ್ಟಿಕ್ನಿಂದ ತಯಾರಾದ ಮಾವಿನ ತೋರಣವನ್ನು ಮನೆಯ ಮುಖ್ಯ ದ್ವಾರಕ್ಕೆ ಹಾಕಬೇಡಿ. ತೋರಣದ ಎರಡೂ ತುದಿಗಳಲ್ಲಿ ಬೇವಿನ ಕುಡಿಗಳನ್ನು ಸಿಕ್ಕಿಸಬೇಕು. ಆದರೆ ಯಾವುದೇ ಕಾರಣಕ್ಕೂ ಒಂದು ಅಥವಾ ಮೂರು ಕಡೆ ತೋರಣವನ್ನು ಕಟ್ಟಬಾರದು. ಯಾವಾಗಲೂ ಸಮ ಸಂಖ್ಯೆಯಲ್ಲಿ ತೋರಣ ಮಾಡುವುದು ಶ್ರೇಷ್ಠ. ಮಾವಿನ ಎಲೆಯ ತೋರಣದ ಜೊತೆಗೆ ಅರಿಶಿನದ ಕೊಂಬಿನ ತೋರಣವನ್ನು ಸಹ ಮನೆಯ ಮುಖ್ಯ ದ್ವಾರ, ದೇವರ ಮನೆಯ ಬಾಗಿಲಿಗೆ ಹಾಕಿದರೆ ಒಳ್ಳೆಯದು. ಈ ತೋರಣವನ್ನು ಶಾಸ್ತ್ರಾನುಸಾರವಾಗಿ ಹೇಗೆ ಮಾಡಬೇಕೆಂದು ಹಿಂದಿನ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಯುಗಾದಿ ಹಬ್ಬದ ದಿನ ಪಂಚಾಂಗ ಶ್ರವಣ ಮಾಡುತ್ತಾರೆ. ಪಂಚಾಂಗಕ್ಕೆ ಅರಿಶಿನ, ಕುಂಕುಮ, ಹೂವನ್ನು ಇಟ್ಟು ಪೂಜಿಸಬೇಕು. ಆದರೆ ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿಕೊಂಡು ಇದನ್ನು ಕೇಳಬಾರದು. ಸಾಧ್ಯವಾದರೆ ಉತ್ತರ ಪೂರ್ವ ದಿಕ್ಕಿಗೆ ಮುಖ ಮಾಡಿಕೊಂಡು ಪಂಚಾಂಗವನ್ನು ಕೇಳಬೇಕು. ಮನೆಯಲ್ಲಿ ಇರುವವರೆಲ್ಲ ಪಂಚಾಂಗ ಶ್ರವಣವನ್ನು ಮಾಡಿದ ನಂತರ ಕ್ರೋಧಿನಾಮ ಸಂವತ್ಸರದ ಹೊಸದಾದ ಪಂಚಾಂಗವನ್ನು ದಕ್ಷಿಣೆ ಸಮೇತವಾಗಿ ದಾನ ಮಾಡುವುದು ಬಹಳ ಒಳ್ಳೆಯದು. ಹಬ್ಬದ ದಿನ ಹರಿದಿರುವ ಕೊಳಕಾದ ಬಟ್ಟೆಯನ್ನು ಹಾಕಬಾರದು. ಈ ರೀತಿಯ ಬಟ್ಟೆಗಳನ್ನು ಹಾಕುವುದರಿಂದ ದಾರಿದ್ರ್ಯ ಬರುತ್ತದೆ. ಯುಗಾದಿ ಹಬ್ಬಕ್ಕೆ ಹೊಸ ಬಟ್ಟೆ ಧರಿಸಿದರೆ ಬಹಳ ಒಳ್ಳೆಯದು. ಸಾಧ್ಯವಿಲ್ಲವೆಂದಾದರೆ ತೊಳೆದ ಶುಭ್ರವಾದ ಬಟ್ಟೆಯನ್ನು ಧರಿಸಬೇಕು. ಹಬ್ಬದ ದಿನ ಯಾರಿಗೂ ಸಹ ಅವಮಾನ ಮಾಡಬಾರದು. ಮನೆಯಲ್ಲಿರುವ ಸ್ತ್ರೀಯರಿಗೆ ಗೌರವವನ್ನು ಕೊಡಬೇಕು. ಯಾರಿಗೂ ಸಹ ಬೈಯಬಾರದು. ಯುಗಾದಿ ಹಬ್ಬದ ದಿನ ಮದ್ಯಪಾನ, ಮಾಂಸಾಹಾರ ಸೇವನೆ ಮಾಡಬಾರದು. ಇವುಗಳ ಬದಲಿಗೆ ಮನೆಯಲ್ಲಿ ಸಿಹಿ ಪದಾರ್ಥಗಳ ಸೇವನೆ ಮಾಡಬೇಕು. ಉಗುರು, ಕೂದಲು ಕತ್ತರಿಸುವುದು ನಿಷಿದ್ಧ. ಸಾಧ್ಯವಾದರೆ ಈ ದಿನ ಅವಶ್ಯಕತೆ ಇರುವವರಿಗೆ ದಾನ ಧರ್ಮ ಮಾಡಿ. ಇದರಿಂದ ಒಳ್ಳೆಯ ಪುಣ್ಯ ಸಿಗುತ್ತದೆ. ಯುಗಾದಿ ಹಬ್ಬದ ದಿನಗಳಲ್ಲಿ ಒಂದು ವೇಳೆ ಪೀರಿಯಡ್ಸ್ ಆಗಿದ್ದರೆ ಅಡುಗೆ ಮನೆ, ದೇವರ ಕೋಣೆಯಲ್ಲಿ ಓಡಾಡಬೇಡಿ. ಇದರಿಂದ ಮನೆ ಅಶುಚಿಯಾಗುತ್ತದೆ. ಇನ್ನು ಮನೆಯ ಮುಖ್ಯದ್ವಾರ, ಹೊಸ್ತಿಲು, ತುಳಸಿಯ ಮುಂದೆ ಖಾಲಿ ಇಡಬಾರದು. ಶುದ್ಧ ಮಾಡಿ ರಂಗೋಲಿ ಹಾಕಿ ಅರಿಶಿನ, ಕುಂಕುಮ, ಹೂವನ್ನು ಇಟ್ಟು ಪೂಜಿಸಬೇಕು. ಯುಗಾದಿ ದಿನ ಒಂದು ಸಿಪ್ಪೆ ಸುಲಿಯದ ತೆಂಗಿನಕಾಯಿ ಮನೆಗೆ ತಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ದೇವರ ಮುಂದೆ ಇಟ್ಟು ಪೂಜಿಸಿ ನಂತರ ಮನೆಯ ಬಾಗಿಲಿಗೆ ಕಟ್ಟಿದರೆ ತುಂಬಾ ಒಳ್ಳೆಯದು.
ಯುಗಾದಿಯ ದಿನ ಮನೆಗೆ ಹಾಸಿಗೆ, ಚಾಕು, ಚೂಪಾದ ವಸ್ತು, ಪೊರಕೆ, ಪ್ಲಾಸ್ಟಿಕ್ ವಸ್ತುಗಳನ್ನು ತರಬಾರದು. ಯುಗಾದಿಯ ದಿನ ಆರ್ಟಿಫಿಷಿಯಲ್ ಆಭರಣಗಳನ್ನು ಮಾತ್ರ ಧರಿಸಬಾರದು, ಇದು ಅಮಂಗಳಕರ. ಸಂಜೆ ನಿಮ್ಮ ಮನೆಯ ಮುಖ್ಯದ್ವಾರದ ಎರಡೂ ಬದಿಗಳಲ್ಲಿ ತುಳಸಿಯ ಮುಂದೆ ತುಪ್ಪದ ದೀಪಗಳನ್ನು ಬೆಳಗಿಸಬೇಕು. ಇದರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ನೆಲೆಯಾಗುತ್ತದೆ. ಇದರೊಂದಿಗೆ ನೀವು ವರ್ಷವಿಡೀ ಶುಭ ಫಲಿತಾಂಶಗಳನ್ನು ಪಡೆದುಕೊಳ್ಳುತ್ತೀರಿ. ನೆನಪಿರಲಿ, ಈ ದೀಪವನ್ನು ಮುಸ್ಸಂಜೆ ಅಥವಾ ಸಂಜೆಯ ಸಮಯದಲ್ಲಿ ಬೆಳಗಬೇಕು. ದೇವರ ಮನೆಯಲ್ಲಿ ದೀಪ ಬೆಳಗಿಸುವುದರ ಜೊತೆಗೆ ನಿಮ್ಮ ಮನೆಯ ಹತ್ತಿರ ಯಾವುದೇ ದೇವಸ್ಥಾನವಿದ್ದರೂ ಅಲ್ಲಿ ದೀಪವನ್ನು ಬೆಳಗಿಸಬೇಕು. ಇದರಿಂದ ಸ್ಥಗಿತಗೊಂಡ ಅಥವಾ ಅರ್ಧಕ್ಕೆ ನಿಂತುಕೊಂಡ ಎಲ್ಲಾ ಕೆಲಸಗಳು ಮತ್ತೆ ಪ್ರಾರಂಭವಾಗುತ್ತದೆ. ಕೆಲಸದಲ್ಲಿ ಯಶಸ್ಸನ್ನು ಪಡೆಯಬಹುದು. ಈ ದಿನ ಕಪ್ಪು ಬಟ್ಟೆಯನ್ನು ಧರಿಸಬಾರದು. ಕೆಂಪು ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಿದರೆ ಉತ್ತಮ. ಮನೆಯಲ್ಲಿ ಸಂಗ್ರಹಿಸಿದ ಕಸವನ್ನು ಹೊರಗೆ ಎಸೆಯಬಾರದು. ಹೊಸ ವಸ್ತುಗಳನ್ನು ಖರೀದಿಸಿ, ಆದರೆ ಆ ದಿನ ಮನೆಯಲ್ಲಿನ ವಸ್ತುಗಳನ್ನು ಯಾರಿಗೂ ಕೊಡಬಾರದು, ಸಾಲವಾಗಿಯೂ ಕೊಡಬಾರದು. ಹೊಸ ವರ್ಷದಲ್ಲಿ ಯಾರಿಗೂ ಸಾಲ ನೀಡಬೇಡಿ, ಜೊತೆಗೆ ಸಾಲ ತೆಗೆದುಕೊಳ್ಳಬೇಡಿ. ಕೆಟ್ಟದ್ದನ್ನು ಎಲ್ಲವನ್ನೂ ತಪ್ಪಿಸಿ ಸಮೃದ್ಧಿಯಾಗಿ ಬದುಕಲು ದೇವರನ್ನು ಪೂಜಿಸಿ. ಈ ದಿನ ಮಾರ್ಗದಲ್ಲಿ ಹೋಗುವವರಿಗೆ ಅಥವಾ ನೀರನ್ನು ಕೇಳಿದವರಿಗೆ ತಪ್ಪದೆ ನೀರನ್ನು ನೀಡಬೇಕು. ಶತ್ರುವಾದರೂ ಸರಿ, ನೀರನ್ನು ಕೇಳಿದರೆ ಕೊಡಬೇಕೆಂದು ನಮ್ಮ ಹಿರಿಯರು ಹೇಳುತ್ತಿದ್ದರು. ಬಿಸಿಲಿನಲ್ಲಿ ಬಂದವರಿಗೆ ಒಳ್ಳೆಯ ನೆರಳಿನ ವ್ಯವಸ್ಥೆ, ಊಟವಿಲ್ಲದವರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ.